ನಿನ್ನ ನೆನೆಯಲು ಒಡನೆ ಮೂಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ. ನಿನ್ನ ನೆನೆಯಲು ಒಡನೆ ಓಡುವುದು ಪ್ರೀತಿ, ನೀಡಯ್ಯ ಕಷ್ಟಗಳ ಗೆಲ್ಲುವ. ಎರಡು ಬೆಳಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಕೂತ್ಕೊಳ್ರಿ. ಏ, ಕೂತ್ಕೊಳ್ರಿ. ಕೂತ್ಕೊಳ್ತಿಲ್ಲ. ಕೂತ್ಕೋ, ಕೂತ್ಕೋ. ಏ, ನಿಮ್ ಊರಾಗ ಮರ್ಯಾದೆ ಇಟ್ಕೊಳ್ರಿ. ನಿಮ್ ಊರಾಗಿನ ಮರ್ಯಾದೆ ಐತಿಲ್ಲ. ಏ, ಕೂತ್ಕೊಳ್ರಿ. ಏ, ಎಲ್ಲರೂ ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ. ನಾ ಹೇಳ್ತಿದ್ದೀನಿ, ಸೈಲೆಂಟ್ ಆಗಿರಿ. ನಿಮ್ಮ ಊರಾಗ ಬಂದು ನೀವು ಗಲಾಟೆ ಮಾಡ್ಕೊಂಡು ಏನ್ ಮರ್ಯಾದೆ ಇರುತ್ತೆ ನಿಮ್ದು? ವೇದಿಕೆ ಮೇಲೆ ಈಗ ನೀವು ಸುಮ್ಮಿದ್ರ ನಾವು ಸಭೆ ಮಾಡ್ತಿಲ್ಲ ಅಂತ ಬಿಟ್ಟು ಹೋಗ್ಬಿಡ್ತೀವಿ. ಏ, ನೀವು ಏ ಸಭೆ ಮಾಡೋದು ಬಿಟ್ಟು ಹೋಗೋಣ. ನೀವು ಹಿಂಗ ಕಂಟಿನ್ಯೂ ಮಾಡಿದ್ರೆ ಸಭೆ ಮಾಡಾರ್ದೆ ಎದ್ದು ಹೋಗ್ಬಿಡ್ತೀವಿ ನಾವು. ಸಭೆನ ಬ್ಯಾಡ ಅಂದ್ರೆ ಅದನ್ನ ಬಿಟ್ಟು ಎದ್ದು ಹೋಗ್ಬಿಡ್ತೀವಿ. ಇಲ್ಲ ಮಿನಿಸ್ಟರ್ ಕರ್ಕೊಂಡು ನಿಮ್ಮ ಮಾನ ಮರ್ಯಾದೆ ಹಿಂಗ ಮಾಡಿದ್ರೆ. ಏ, ಯಾರು ತಪ್ಪು ಏನಿಲ್ಲ, ಏನಿಲ್ಲ ಮಾಡ್ತಾ ಇರೋದು? ಏ, ಸುಮ್ಮನೆ ಯಾರು? ಏ, ಸುಮ್ ಕೂತ್ಕೊಳ್ಳೆ. ನೋಡು, ನೀವೆಲ್ಲರೂ ಸೈಲೆಂಟ್ ಇದ್ರೆ ಸಭೆ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಹೊರಟು ಹೋಗ್ಬಿಡ್ತೀವಿ. ಯಾರು ನಿಮ್ ಗೌರವ ಐತೇನ್ರಿ ಇದೆಲ್ಲ ಮಾಡೋದು?
ಈಗ ಸಭೆ ನಾವು ಪ್ರಾರಂಭ ಮಾಡ್ತೀವಿ. ನಾವು ಯಾರಿಗೆ ಬರಕ್ ಹೇಳ್ಬೇಕೈತೀವೋ ಅವ್ರು ಬರ್ತಾರ, ಯಾರಿಗೆ ಬಾಡೈತಿವೋ ಅವ್ರು ಬಿಡ್ಬೇಕು. ಈಗ ನೀವು ಊರಾನವ್ರು ಇದ್ರೆ ಎಲ್ಲರೂ ಇಲ್ಲಿ ಇದ್ದೀರಿ. ಪ್ರೋಟೋಕಾಲ್ ಪ್ರಕಾರ ಮಾಡ್ಬೇಕಂದ್ರೆ ಪ್ರೋಟೋಕಾಲ್ ಪ್ರಕಾರ. ಏ, ನೀ ಯಾರು ಮಾತಾಡಂಗಿಲ್ಲ. ನಾವ್ ಎಲ್ಲರಿಗೂ ಹೇಳ್ತೀವಿ, ಪ್ರೋಟೋಕಾಲ್ ಮಾಡಂದ್ರೆ ಪ್ರೋಟೋಕಾಲ್. ಇಲ್ಲ ಊರಾನವ್ರು ಒಂದಿಬ್ರು, ಆನಂದ್ ನ್ಯಾಮಗೌಡ ಒಂದಿಬ್ರು ಬರ್ಬೇಕಂದ್ರೆ ಹಂಗ್ ಮಾಡ್ತೀವಿ. ಯಾವ್ದು ನಿಮ್ಮ ಚಾಯ್ಸ್ ಮಾಡಿ ಹೇಳಿ. ಊರಾನವರು ಈಗ ಸರಿ. ಆನಂದ್ ನ್ಯಾಮಗೌಡರು ವೇದಿಕೆ ಮೇಲೆ ಬರ್ಲಿ. ಸರಿ. ಹಾ. ತಡಿಯಪ್ಪ ತಡಿ. ಏಯ್, ನಾವಂಗಾರ ಬಿಟ್ಟು ಹೋಗ್ತೀವಿ ನೋಡಿ. ಇಲ್ಲಿ ಯಾರು ನಾ ಸಭೆನೇ ಮಾಡಂಗಿಲ್ಲ ನೋಡಿ. ಊರಿನಾಗ ನಿಮ್ದೊಂದು ಸಭೆ ನಡೀತೈತೆ. ಇದು ಸರ್ಕಾರಿ ಕಾರ್ಯಕ್ರಮ, ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಐತಿ. ನೀವು ಕರೆ ಅಂದ್ರೆ ನಾವು ಪ್ರೋಟೋಕಾಲ್ ಪ್ರಕಾರ ನಡೆಸಬೇಕಾಗಿತ್ತು. ಈಗ ಅರವಿಂದ ಗೌಡ ಪಾಟೀಲ, ಅಜಯ್ ಕಡ್ಪಟ್ಟಿ, ಈ ಊರನವ್ರ ಪ್ರಮುಖರ. ಇಲ್ಲಿ ನಿಮ್ಮ ಊರನವರು ಯಾರು ಅಧ್ಯಕ್ಷರು ಯಾರು ಇದ್ರಿ? ಪಂಚಾಯತ್ ಅಧ್ಯಕ್ಷರು? ಹಾ, ಇಲ್ಲ, ಅವ್ರ ಊರಾಗಿಂದ ಅವ್ರವ್ರದ್ದು ಗದ್ದಲ ಐತಿ, ನೀವೆಲ್ಲ ಮಾಡಕ್ಕಾಗಲ್ಲ. ಪಂಚಾಯತಿ ಅಧ್ಯಕ್ಷ ಬಂದ್ರೆ ಮಾತಾಡ್ತಾರೆ. ಇಲ್ಲ ಇಲ್ಲ, ಬೇಡ.
ದಯವಿಟ್ಟು ಎಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರು ಕೋರಿದ್ರು.
ಮಂತ್ರಿಗಳು ಬಂದಿದ್ದಾರೆ. ಹುಬ್ಬಳ್ಳಿಯ ನೈಋತ್ಯ ಇದ್ರದ್ದು ಅಧ್ಯಕ್ಷ ಬಂದಿದ್ದಾರೆ, ಉಪಾಧ್ಯಕ್ಷ ಬಂದಿದ್ದಾರೆ. ಈ ಸಭೆ ಬಹಳ ಉದ್ಘಾಟನಾ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ.
ಗೀತೆಗೆ ಗೌರವವನ್ನು ಸಲ್ಲಿಸಬೇಕು. ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಚಾಲನೆ ಮಾಡೋಣ. ನಾಡಗೀತೆಯನ್ನ ಪ್ರಸ್ತುತಪಡಿಸಲಿದ್ದಾರೆ ಗೋಪಿಕೃಷ್ಣ ಕಟಾರಿ ಅವರು.
ತನುಜಾತೆ ಜಯ ಹೇ ಕರ್ನಾ ಜಯ ಸುಂದರ ನದಿ ವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ ಭೂದೇವಿಯ ಮಕುಟದ ನವಮಣಿ.